ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ಲಕ್ಷ್ಮೀ ಸಿನಿ ಕ್ರಿಯೇಷನ್ ಮತ್ತು ಲೋ ಬಜೆಟ್ ಪ್ರೊಡಕ್ಷನ್ ನಿರ್ಮಾಣದಲ್ಲಿ ಹರ್ಷಿತ್ ಸೋಮೇಶ್ವರ ನಿರ್ದೇಶನದಲ್ಲಿ ತಯಾರಾದ ಅನರ್ಕಲಿ tulu ಸಿನಿಮಾ ಆಗಸ್ಟ್ ಇಪ್ಪತ್ತ ಮೂರರಂದು ತೆರೆ ಕಾಣಲಿದೆ. ಅನರ್ಕಲಿ ಸಿನಿಮಾ ಒಂದೇ ಹಂತದಲ್ಲಿ ಹದಿನೆಂಟು ದಿನಗಳ ಕಾಲ ಚಿತ್ರೀಕರಣ ನಡೆದಿತ್ತು. ಪೊಳಲಿ, ಕಟೀಲು, ಸೋಮೇಶ್ವರ, ಉಳ್ಳಾಲ, ಉಳಿಯ, ನೀರ್ಮಾರ್ಗ ಹಾಗೂ ಕಳಸದಲ್ಲಿ ಸಿನಿಮಾಕ್ಕೆ ಚಿತ್ರೀಕರಣ ನಡೆದಿದೆ. ಮುಖ್ಯವಾಗಿ ಸಿನಿಮಾದಲ್ಲಿ ಒಂದು ಕಥಾ ಹಂದರವನ್ನ ಇಟ್ಟುಕೊಂಡು ಸಂಪೂರ್ಣ ಹಾಸ್ಯಭರಿತವಾಗಿ ಸಿನಿಮಾ ಸಾಗಿದೆ. ನವೀನ್ ಡಿ ಪಡೀಲ್, ಅರವಿಂದ್ ಬೋಳಾರ್, ದೀಪಕ್ ಪಾಣಾಜೆ, ರವಿ ರಾಮಕುಂಜ, ಪುಷ್ಪರಾಜ್ ಬೊಳ್ಳೂರು, ಸುಜಾತಾ ಶಕ್ತಿನಗರ, ನಮಿತಾ ಕುಳೂರು ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ನಾಯಕ ನಟನಾಗಿ ವಿಜಯ್ ಶೋಭರಾಜ್ ಬಾವೂರು, ನಾಯಕಿಯಾಗಿ ಮಧುರಾ ಆರ್ಜೆ ಅಭಿನಯಿಸಿದ್ದಾರೆ. ಇನ್ನುಳಿದಂತೆ ಮೋಹನ್ ಕುಪ್ಪಲ, ಹರ್ಷಿತ್ ಸೋಮೇಶ್ವರ, ಮಂಜುರೈ ಮುಳೂರು, ರಂಜನ್ ಬೋಳೂರು, ಶರಣ್ ಕೈಕಂಬ, ಪ್ರಕಾಶ್ ಶೆಟ್ಟಿ ಧರ್ಮನಗರ, ಮಧುರಾ ಆರ್ಜೆ, ವಾತ್ಸಲ್ಯ ಸಾಲಿಯಾನ್, ವಿನಾಯಕ್ ಜೆಪ್ಪು ತಾರಾಗಣದಲ್ಲಿದ್ದಾರೆ. ಛಾಯಾಗ್ರಹಣ ಅನಿಲ್ ಕುಮಾರ್, ಅರುಣ್ ರೈ ಪುತ್ತೂರು, ಸಹಾಯಕ ಛಾಯಾಗ್ರಹಣ ಚರಣ್ ಆಚಾರ್ಯ, ಪ್ರಜ್ವಲ್ ಸುವರ್ಣ, ಸಂಗೀತ ರೋಹಿತ್ ಪೂಜಾರಿ, ಸಂಕಲನ ಪ್ರಜ್ವಲ್ ಸುವರ್ಣ, ಕಾರ್ಯಕಾರಿ ನಿರ್ಮಾಪಕರು ಮಹೇಶ್ ಪುತ್ತೂರು, ವೀರಕೇಸರಿ, ನಿರ್ಮಾಣ ನಿರ್ವಹಣೆ ವಾತ್ಸಲ್ಯ ಸಾಲಿಯಾನ್, ವರ್ಣಾಲಂಕಾರ ಚೇತನ್ ಕಲ್ಲಡ್ಕ, ಸಹಾಯಕ ವರ್ಣಾಲಂಕಾರ ಸವ್ಯರಾಜ್ ಕಲ್ಲಡ್ಕ, ಚರಣ್ ರಾಜ್ ಪಚ್ಚನಡ್ಕ, ಕಲಾ ನಿರ್ದೇಶನ ಭರತ್ ತುಳುವ, ಸಹ ನಿರ್ದೇಶಕರು ವೀರಕೇಸರಿ, ಭರತ್ ತುಳುವ, ವಿವೇಕ್ ಶೆಟ್ಟಿ, ಸಹಾಯಕ ನಿರ್ದೇಶಕರು ಸುದೇಶ್ ಪೂಜಾರಿ, ಮೋಕ್ಷಿತ್ ಕನಕಮಜಲು, ಪವಿತ್ರ ಪ್ರಭು, ಅಮಿತ್ ಕೀರ್ತನ್ ರೈ ಸುಳ್ಯ, ವಸ್ತ್ರವಿನ್ಯಾಸ ಸವಿತಾ ಶೇಖರ್, ವಿದ್ಯಾ ಉಚ್ಚಿಲ್, ನೃತ್ಯ ನಿರ್ದೇಶನ ಶಶಾಂಕ್ ಸುವರ್ಣ, ಸಾಹಿತ್ಯ ಸುದೇಶ್ ಪೂಜಾರಿ, ಹರ್ಷಿತ್ ಸೋಮೇಶ್ವರ, ಹಿನ್ನೆಲೆ ಗಾಯನ ನಕುಲ್ ಅಭಯಂಕರ್, ಅರ್ಫಾಜ್ ಉಳ್ಳಾಲ್, ಸತೀಶ್ ಪಟ್ಲ, ಸೃಜನ್ ಕುಮಾರ್ ತೋನ್ಸೆ, ರೋಹಿತ್ ಪೂಜಾರಿ, ವಾತ್ಸಲ್ಯ ಸಾಲಿಯಾನ, ಸೌಜನ್ಯ. ಪ್ರಚಾರ ವಿನ್ಯಾಸ ಪವನ್ ಆಚಾರ್ಯ ಬೋಳೂರು, ರಚನೆ ಮತ್ತು ನಿರ್ದೇಶನ ಹರ್ಷಿತ್ ಸೋಮೇಶ್ವರ, ನಿರ್ಮಾಣ Lanchulal, Yashoda Sanjeeva Kotian, low budget production, ಸಹ ನಿರ್ಮಾಣ ಕಿಶೋರ್ ಡಿ ಶೆಟ್ಟಿ, ರಜನೀಶ್ ಕೋಟ್ಯಾನ್. ಅನರ್ಕಲಿ ಸಿನಿಮಾ ಆಗಸ್ಟ್ ಇಪ್ಪತ್ತ ಮೂರರಂದು ಕರಾವಳಿ ಜಿಲ್ಲೆಯಾದ್ಯಂತ ತೆರೆ ಕಾಣಲಿದೆ.
ತಿಕ್ಕುನುಂದಾಂಡ ಅದು ಫ್ರಾಂಕ್ಲಿ ಸೂಪರ್ ಆದುಂಡು ಪಿಕ್ಚರ್ ಅಂಚ ಬೈದುಂಡು ಸರ್. ಅಂಚ ಒಂಜಿ ಟ್ರ್ಯಾಕ್ ಹರ್ಷಿತ್ ಕಂತ ಅಲ್ಪ ದೀತೆರ್. ಸೊ ಹಂಡ್ರೆಡ್ ಪರ್ಸೆಂಟ್ ಪನೊಲಿ ಇದೊಂಜಿ ಪೈಸಾ ವಸೂಲಿ ಮೂವಿ ಪಂದ್. tulu ಇಂಡಸ್ಟ್ರಿ ಎಂಚ ನಡತೊಂದುಂಡು ಐಕ್ ಒಂಜಿ ಟ್ರೆಂಡಿಂಗ್ ಟ್ರೆಂಡಿಂಗ್ ಮನ್ಪೆರೆ, ಒಂಜಿ ಚೇಂಜ್ ಮೋಡ್ ಮನ್ಪೆರೆ ಹರ್ಷಿತ್ ಟ್ರೈ ಮಂತಂದು. ಆ ಹಂಡ್ರೆಡ್ ಪರ್ಸೆಂಟ್ ಎನ್ನ ಲೆಕ್ಕಡ್ ಹಂಡ್ರೆಡ್ ಪರ್ಸೆಂಟ್ ಅಲ್ಪ ವರ್ಕೌಟ್ ಆತುಂಡು.
ಆಲ್ಮೋಸ್ಟ್ ಮಾತೆರೆಗ್ಲ. ಸೊ ಮಾತ ಪಿಕ್ಚರ್ ಮೂಲ ದೆತ್ತೊಂದೆರ್. ಮೂಲ ಒಂಜಿ ಪಿಕ್ಚರ್ ದೆತ್ತೊಂದೇರಂದು ಪಂಡ ಅವು ಗ್ಯಾರಂಟಿ ಪಕ್ಕ ರೀಚ್ ಆಪುಂಡು ಪನ್ಪ ಬ್ಲಾಂಕ್ ಆದ್ ಮಾತ ಸಿನಿಮಾ ನೆಂಚ ತೂಪರ್ tulu ಪಿಕ್ಚರ್ ಅಲ್ಲ ಒಂಜಿ ಪಿಕ್ಚರ್ ಲಕ್ಕನೆ ಬತ್ತು ತೂಲೆ. ದಯದೀದ್ ದದನ ಒಂಜಿ ಮಲ್ಲ ಅಂಚ ಮಲ್ಲೆ ಇಂಚ ಮಲ್ಲೆ ಅಂತ ಪನ್ಪು ದಾದ ಒಂಜಿ ಎಲ್ಲಿಯ ಮಟ್ಟದ ಚೇಂಜಸ್ ಮಲ್ಲೆ, ಎಲ್ಲಿಯ ಮಟ್ಟದ ಚೇಂಜಸ್ ಮಾತ ಸೀನಿಯರ್ ಆರ್ಟಿಸ್ಟ್ ನಕ್ಲೇನು ಅಟ್ ಬೊಕ್ಕ ಇರೆಗ್ ಏರೇರಿಗೆ ಕ್ಯಾರೆಕ್ಟರ್ ಏರೇರು ಜಸ್ಟಿಸ್ ಉಂಡು ಪೂರೆಲ್ಲ ಕಂತ ಯೂಸ್ ಮಂತೊಂಜಿ ದಾದ ಒಂಜಿ ದಾದ ಪ್ಯಾಕೇಜ್.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.